ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದು ಹಾಗಲಕಾಯಿ ಗ್ರೇವಿ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಬಾಣಲಿ ಇಟ್ಕೊಂಡು ಸ್ಟವನ್ನು ಹಚ್ಚಿದ್ದೀನಿ. ಈಗ ಅದಕ್ಕೆ ಆಯಿಲನ್ನು ಹಾಕೋಣ. ಒಂದು 8 ಸ್ಪೂನಷ್ಟು ಆಯಿಲನ್ನು ಹಾಕೋಣ. ನೋಡಿ, 8 ಸ್ಪೂನಷ್ಟು ಆಯಿಲನ್ನು ಹಾಕಿದ್ದೀನಿ. ಈಗ ಆಯಿಲ್ಗೆ ಒಂದು 4 ಹಾಗಲಕಾಯನ್ನೇ ನೋಡಿ ಈ ರೀತಿ ಕಟ್ ಮಾಡಿಕೊಂಡು ಒಳಗಡೆ ತಿರುಳನ್ನು ತೆಗೆದುಬಿಟ್ಟಿದ್ದೀನಿ. ಸಣ್ಣಕ್ಕೆ ತೆಳ್ಳಗೆ ಈ ರೀತಿ ಕಟ್ ಮಾಡ್ಕೋಬೇಕು. ಈಗ ಇದನ್ನು ಹಾಕಿ ನಾವು ಫ್ರೈ ಮಾಡೋಣ. ಹಾಗಲಕಾಯಿ ಕಟ್ ಮಾಡಿರೋದನ್ನು ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ಕಹಿ ಇರೋದಿಲ್ಲ. ನೋಡಿ, ನಾನು ಮಾಡೋ ರೀತಿಯೇ ಮಾಡಿ, ಕಹಿ ಅನ್ನೋದೇ ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಆಗಬೇಕು ಹಾಗಲಕಾಯಿ ಪೀಸೆಲ್ಲ. ಫ್ರೆಂಡ್ಸ್, ಹಾಗಲಕಾಯಿ ಗ್ರೇವಿ ಅಂತಂದರೆ, ಹಾಗಲಕಾಯಿ ಸಾಂಬಾರು ಅಂತಂದರೆ ನಮ್ಮಮ್ಮ ತಿನ್ಸೋಕ್ಕೋದ್ರೆ ಓಡೋಗ್ತಾ ಇದ್ದೆ ಫ್ರೆಂಡ್ಸ್, ಕಹಿ ಬೇಡ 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 ಅಂತ. ಆದರೆ ಇವಾಗ ನಾವು ಮಾಡೋದು ಕಲ್ತು ನಾವು ಚೆನ್ನಾಗಿ ಮಾಡ್ತೀವಿ. ಗ್ರೇವಿ ಅನ್ನೋದೇ ತುಂಬ ಟೇಸ್ಟಾಗಿರುತ್ತೆ, ಕಹಿ ಅನ್ನೋದೇ ಇರಲ್ಲ. ನಮ್ಮಮ್ಮನೂ ಮಾಡ್ತಾಯಿದ್ರು ಫ್ರೆಂಡ್ಸ್, ಆದರೆ ಸ್ವಲ್ಪ ಕಹಿ ಇರೋದು. ಆವಾಗ ಬೆಲ್ಲ ಎಲ್ಲ ಹಾಕ್ತಿರ್ಲಿಲ್ಲ, ಈಗ ಬೆಲ್ಲ ಎಲ್ಲ ಹಾಕ್ತಾರೆ. ಅದರಿಂದಾಗಿ ಕಹಿ ಕಡಿಮೆ ಆಗಿಬಿಡುತ್ತೆ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತೀವಿ, ಸೂಪರಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್ ಹಾಗಲಕಾಯಿ ಎಲ್ಲ. ಈಗ ತಿನ್ನೋಕ್ಕೆ ತುಂಬ ಇಷ್ಟಪಡ್ತಾರೆ, ನನ್ನ ಮಗನೂ ಕೂಡ ತುಂಬ ಇಷ್ಟಪಡ್ತಾನೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಅಂತ ಮಾಡಿ ನೋಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸ್ವಲ್ಪ ಫ್ರೈ ಆಗಿದೆ. ಈಗ ನಾವು ಒಂದು 1/4 ಸ್ಪೂನಷ್ಟು ಅರಿಶಿನ ಹಾಕೋಣ. ಅರಿಶಿನ ಹಾಕಿ ಫ್ರೈ ಮಾಡೋಣ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಮತ್ತೊಂದು ಬೌಲ್ಗೆ ತಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಒಂದು ಬೌಲ್ಗೆ ತಕ್ಕೊಂಡಿದ್ದೀನಿ ಫ್ರೈ ಮಾಡಿರೋದೆಲ್ಲನೂ. ಈಗ ಮತ್ತೆ ಒಂದು ಸ್ವಲ್ಪ ಬಾಣಲಿಗೆ ಆಯಿಲ್ ಹಾಕ್ತಾಯಿದ್ದೀನಿ. ಒಂದು 4 ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ, ಸಾಕಷ್ಟು ಆಯಿಲು. ಅದರ ಜೊತೆ ಸ್ವಲ್ಪ ಸಾಸಿವೆ, ಒಂದು 1/4 ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಸಾಸಿವೆ ಮತ್ತು ಜೀರಿಗೆ ಎರಡು ಫ್ರೈ ಆಗಲಿ. ಸ್ವಲ್ಪ ಕಡಲೆಬೇಳೆ ಹಾಕ್ತಾಯಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈಗ ಇದನ್ನು ಫ್ರೈ ಮಾಡೋಣ.
ಕಡಲೆಬೇಳೆ ಕಪ್ಪಾಗ್ದಿರ ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ನೋಡಿ, ಸಣ್ಣದಾಗೆ ಹಚ್ಕೊಂಡಿರುವಂತಹ ಈರುಳ್ಳಿ 2 ಈರುಳ್ಳಿನ ಹಾಕ್ತಾಯಿದ್ದೀನಿ. ಅರ್ಧ kg ಹಾಗಲಕಾಯಿಗೆ ಫ್ರೆಂಡ್ಸ್ ಮಾಡ್ತಾಯಿರೋದು. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಹಾಗಲಕಾಯಿ ಗ್ರೇವಿ ಮಾಡಿ, ಸೂಪರಾಗಿರುತ್ತೆ. ನಾವು ಯಾವಾಗಲೂ ಮಾಡ್ತೀವಿ. ನನಗೆ ಇಲ್ಲಿ ಒಬ್ಬ ಅಕ್ಕ ಇದ್ದಾರೆ, ಅವ್ರು ಕಲಿಸ್ಕೊಟ್ಟಿದ್ದು, ತುಮಕೂರು ಕಡೆಯವರು. ತುಂಬ ಚೆನ್ನಾಗಿ ಮಾಡ್ತಾರೆ, ಅವರಿಂದ ನಾನು ಕಲ್ತಿದ್ದು. ಈಗ ಮೀಡಿಯಮ್ ಸೈಜ್ ಟೊಮೆಟೊ ಒಂದು 6 ಹಾಕೋಣ, ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು. ನಾಟಿ ಟೊಮೆಟೊ ಫ್ರೆಂಡ್ಸ್ ಹಾಕಿರೋದು. ಇದು ಚೆನ್ನಾಗಿ ಫ್ರೈ ಆಗಲಿ. ಟೊಮೆಟೊ ಸ್ವಲ್ಪ ಫ್ರೈ ಆಗ್ತಾ ಇದ್ದಾಗೆ ಈಗ ಹಾಗಲಕಾಯನ್ನು ನಾವು ಫ್ರೈ ಮಾಡಿಟ್ಕೊಂಡಿರೋದನ್ನು ಅದರ ಜೊತೆಗೆ ಸೇರಿಸೋಣ. ಈ ಹುಳಿ ಅಂಶದಲ್ಲಿ ಫ್ರೈ ಮಾಡಿದರೆ ಕಹಿ ಅಂಶ ಅನ್ನೋದು ತುಂಬಾ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಕಹಿ ಅಂಶ ಅನ್ನೋದೇ ಇರೋದಿಲ್ಲ. ಹಾಗಾಗಿ ಟೊಮೆಟೊ ಜೊತೆ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಪ್ಲೇಟನ್ನು ಮುಚ್ಚಬೇಡಿ ಫ್ರೆಂಡ್ಸ್, ಯಾಕಂದರೆ ಕಹಿ ಅಂಶ ಎಲ್ಲ ಅಲ್ಲೇ ಕೂತ್ಕೊಂಡ್ಬಿಡುತ್ತೆ ಪ್ಲೇಟ್ ಮುಚ್ಚಿದರೆ. ಹಾಗಾಗಿ ಪ್ಲೇಟನ್ನು ಮುಚ್ಚಬಾರ್ದು ಫ್ರೆಂಡ್ಸ್, ಹೀಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ ಹಾಗಲಕಾಯಿ ಜೊತೆ. ಇದೇ ರೀತಿ ಇನ್ನೂ 1 ನಿಮಿಷ 2 ನಿಮಿಷ ಫ್ರೈ ಆಗಲಿ. ನೋಡಿ ಫ್ರೆಂಡ್ಸ್, ಟೊಮೆಟೊ ಚೆನ್ನಾಗಿ ಫ್ರೈ ಆಗಿದೆ, ನೋಡಿ ಕಾಣಿಸ್ತಾ ಇದೆ ಅನಿಸುತ್ತೆ. ಈಗ ನಾವು ನೋಡಿ ಖಾರದ ಪುಡಿ, ಮಾಮೂಲಿ ಪುಡಿ 1 ಸ್ಪೂನು, ರೆಡ್ ಚಿಲ್ಲಿ ಪೌಡರ್ 1 ಸ್ಪೂನು, 2 ಸ್ಪೂನು ಮಿಕ್ಸ್ ಮಸಾಲೆ ಪುಡಿ, ಅಂದರೆ ಇದರಲ್ಲಿ ಖಾರದ ಪುಡಿ ಮಿಕ್ಸ್ ಇರಲ್ಲ, ಮಿಕ್ಸ್ ಮಸಾಲೆ ಪುಡಿ 2 ಸ್ಪೂನು, ಗರಂ ಮಸಾಲೆ ಪುಡಿ 1 ಸ್ಪೂನು. ಈಗ ಇಷ್ಟನ್ನು ನಾವು ಅದರ ಜೊತೆ ಫ್ರೈ ಮಾಡೋಣ. ತುಂಬ ಹೊತ್ತು ಬೇಡ, ಒಂದೆರಡು ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಈ ಖಾರ ಎಲ್ಲ ಇದಕ್ಕೆ ಚೆನ್ನಾಗಿ ಹಿಡಿದ್ರೆ ಕಹಿ ಅಂಶ ಅನ್ನೋದೇ ಇರೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಹಾಗೆ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ, ಗೋಲಿ ಗಾತ್ರ ಹುಣಸೆಹಣ್ಣು ರಸನ ನಾನು ಬಿಡ್ತಾಯಿದ್ದೀನಿ. ಹುಣಸೆಹಣ್ಣು ರಸ ಹಾಕಲೇಬೇಕು ಫ್ರೆಂಡ್ಸ್, ಆವಾಗನೇ ಟೇಸ್ಟ್ ಆಗಿರೋದು. 1 ಗ್ಲಾಸ್ ನೀರು ಹಾಕಿದ್ದೀನಿ ಅದಕ್ಕೆ. ಗೋಲಿ ಗಾತ್ರ ಇದೆ ಹುಣಸೆಹಣ್ಣು. ಈಗ ಅದರ ಜೊತೆ ನೋಡಿ ಇಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಎಲ್ಲ ನೀಟಾಗಿ ಕಲಸೋಣ.
ಫ್ರೆಂಡ್ಸ್, ಮಸಾಲೆ ಮತ್ತು ಹುಣಸೆ ಹಣ್ಣು ಬೆಲ್ಲದ ಜೊತೆ ಒಂದೆರಡು ನಿಮಿಷ ಚೆನ್ನಾಗಿ ಕುದ್ದಾದಮೇಲೆ ಈಗ ಮತ್ತೆ ನಾವು ನೀರು ಒಂದು 2-3 ಗ್ಲಾಸ್ ಹಾಕೋಣ. 1, 2, 3 ಗ್ಲಾಸ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಗ್ರೇವಿ ಗಟ್ಟಿಯಾಗೇ ಇರಬೇಕು ಫ್ರೆಂಡ್ಸ್, ಜಾಸ್ತಿ ಇರಬಾರ್ದು. ಹಾಗಲಕಾಯಿ ಚೆನ್ನಾಗಿ ಬೇಕೋಸ್ಕರ ನಾವು ನೀರು ಹಾಕೋದು ಅಷ್ಟೇ, ಜಾಸ್ತಿ ಹಾಕಬಾರ್ದು. ಈಗ ಇದರ ಜೊತೆ ನಾವು ಕಲ್ಲುಪ್ಪನ್ನು ಸೇರಿಸೋಣ. ಅದಕ್ಕೆ ತಕ್ಕ ಹಾಗೆ ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಒಂದು 10 ನಿಮಿಷ ಕುದಿಸೋಣ ಫ್ರೆಂಡ್ಸ್, ಚೆನ್ನಾಗಿ ಕುದೀಲಿ. ನೋಡಿ ಫ್ರೆಂಡ್ಸ್, 5 ನಿಮಿಷ ಕುದ್ದಾದಮೇಲೆ ನೋಡಿ ಕಾಯಿ ತುರಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಕಲಸಿ ಒಂದು 5 ನಿಮಿಷ ಮತ್ತೆ ಕುದಿಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ರೆಡಿ ಆಯಿತು ಗ್ರೇವಿ. ಈಗ ಸ್ಟವನ್ನು ಆಫ್ ಮಾಡ್ತೀನಿ. ಹಾಗಲಕಾಯಿ ಗ್ರೇವಿ ready friends, super gravy. Chapati, ರೊಟ್ಟಿ, ದೋಸೆ, ಅನ್ನ, ಮುದ್ದೆ ಎಲ್ಲದಕ್ಕೂ ಸೂಪರ್ ಗ್ರೇವಿ ಫ್ರೆಂಡ್ಸ್. ಮಾಡಿ ನೋಡಿ, ತಿಂದು ನೋಡಿ, ಸೂಪರಾಗಿರುತ್ತೆ ಫ್ರೆಂಡ್ಸ್. ನೋಡಿ ಏನು ಸಖತ್ತಾಗಿದೆ ಹಾಗಲಕಾಯಿ ಗ್ರೇವಿ. ಪಟಾಪಟ್ ಗ್ರೇವಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಂದು ಸ್ವಲ್ಪ ಕೂಡ ಕಹಿ ಅನ್ನೋದೇ ಇಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಮಾಡಿ ತಿಂದು ನೋಡಿ, ಆಮೇಲೆ ನೀವು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ friends. Thank you, thank you friends, thank you very much.